ದುಡ್ಡಿಗೆ ದುಡ್ದವ ದುರ್ಗುಣ ರಾಜ, ತಿರುಗಿ ನಿಂತತೋ ತಿರ್ನಂಬೋಜ. ಅದಕ್ಕೆ ಹತ್ರ ಭಗವದ್ಗೀತೆ ಇದೆ ರೀ ಸರ, ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಭಗವದ್ಗೀತೆ ಇದೆ ರೀ. ಆ ಭಗವದ್ಗೀತೆ ನಾನು ಕನ್ನಡದಲ್ಲಿ ನಿಮ್ಗೆ ತೋರಿಸ್ತೀನಿ ರೀ. ಇದು ನೋಡಿರಿ, ಇದು ಕನ್ನಡದಲ್ಲಿ ಭಗವದ್ಗೀತೆ ಇದೆ ರೀ ಸರ. ಆ ಕನ್ನಡದಲ್ಲಿ ನಾನು ಓದಿ, ಕನ್ನಡದಲ್ಲಿ ಯಾರು ಕನ್ನಡ ಯಾರಿಗೂ ಬರೋದಿಲ್ಲ, ಅವ್ರು ಕನ್ನಡದಲ್ಲಿ ಓದಿ ನಾನು ಹಿಂದಿದಲ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ. ಅಂದರೆ ಹಿಂದಿದಲ್ಲಿ ನಾನು ಹೇಳ್ತೀನಿ. ಅದಕ್ಕಾಗಿ ನಾನು ಈಗ ಕಾಶಿಗೂ ಹೋಗೀನಿ, ಕೇದಾರ್ನಾಥ್ಗೂ ಹೋಗೀನಿ, ಅಮರ್ನಾಥ್ಗೂ ಹೋಗೀನಿ, ಬದ್ರಿನಾಥ್ಗೂ ಹೋಗೀನಿ. ಅದಕ್ಕೆ ಎಲ್ಲ ಕಡೆ ನಾನು ಹೋಗೀನಿ ರೀ. ಅದಕ್ಕೆ ನಾ ಏನು ಹೇಳೋದಪ್ಪ ಅಂದ್ರೆ, ಎಲ್ಲ ಕಡೆ ನಾನು ಹೋಗೀನಿ ರೀ. ಅದಕ್ಕೆ ನಾನು ಉಜ್ಜಯಿನಿಗೂ ಹೋಗೀನಿ ರೀ. ಈಗ ನರ್ಮದಾ ನದಿ, ನರ್ಮದಾ ಓಂಕಾರೇಶ್ವರಲ್ಲಿ ನಾ ಅದೀನಿ ರೀ. ಸ್ವಲ್ಪ ಆ ಕಡೆ ತೋರಿಸಿ ನೋಡ್ರಿ. ಇದು ನರ್ಮದಾ ಇದು ನದಿ ರೀ. ಇದು ಭಗವದ್ಗೀತಾನು ಶ್ರೀಕೃಷ್ಣ ಪರಮಾತ್ಮ ಹೇಳ್ದಂಗೆ ಎಲ್ಲರಿಗೂ ಸರಿಯಾಗಿ ಉಪದೇಶವನ್ನು ನಾನು ತಿಳಿಸ್ಕೊಡ್ಬೇಕಂತ ನನ್ನ ಭಾವನೆ ರೀ. ಎಲ್ಲರೂ ಸರಿ ದಾರಿಯಾಗಿ ನಡೀಲಿ ಅಂತ ನನ್ನ ಭಾವನೆ. ರಾತ್ರಿ ಮಕ್ಕಣುವಾಗ ಎಲ್ಲರ ಗುಡಿಯರ ಬರಲಿ, ಎಲ್ಲರ ಗುಡಿಯರ ಬರಲಿ, ಎಲ್ಲರ ಮತ್ತು ಗುಡಿ ಬರ್ಲಿಕ್ಕಂದ್ರು ಎಲ್ಲರ ಅಡಿವೆರ ಬರಲಿ. ಅಡವೆದಲ್ಲಿ ನನ್ನ ಹತ್ರ ಈ ಜೋಳಿಗೆ ಬಿಟ್ಟು, ಈ ಭಗವದ್ಗೀತೆ ಬಿಟ್ಟು ನನ್ನ ಹತ್ರ ಏನಿಲ್ಲ, ನನ್ನ ತಕ್ಕ 1 ರೂಪಾಯಿ ಇಲ್ಲ. ಅಂದ್ರೆ ಆತ್ಮ ಬೆಳಗ್ಗೆ ಉಪವಾಸ ಎಬ್ಬಿಸ್ತಾನೆ ನಿಜ, ರಾತ್ರಿ ಮಲಗೋ ಹೊತ್ತಿನಲ್ಲಿ ಉಪವಾಸ ನನಗೆ ಮಲಸೋದಿಲ್ಲ. ಇದು ನನಗೆ ಶ್ರೀಕೃಷ್ಣನ ಮೇಲೆ ಇಟ್ಟಿರುವ ನನ್ನ ನಂಬಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ. ನನ್ನ ಉಪದೇಶ ಏನಂದರೆ, ನಮ್ಮ ಗುರುಗಳು ಏನು ಹೇಳಿದಾರೆ ಅಂದರೆ, ನೀನು ಸಾಧು ಆಗಿದಪ್ಪ, ಏನಾರು ಸಾಧನೆ ಮಾಡಪ್ಪ ಅಂತ ನನಗೊಂದು ಮಾತು ಹೇಳಿದ್ರಿ. ದುಡ್ಡಿಗೆ ದುಡ್ದವ ದುರ್ಗುಣ ರಾಜ, ತಿರುಗಿ ನಿಂತತೋ ತಿರ್ನಂಬೋಜ. ನಡೆಯಕತ್ತೆ 2 ವರ್ಷ ಆಯ್ತು ರೀ ಸರ. ಅದಕ್ಕಾಗಿ ನಾನು ಎಲ್ಲೆಲ್ಲಿ ಹೋಗೀನಿ ಅಂದ್ರೆ ಪ್ರಯಾಗ್ರಾಜಿಗೆ ನಾ ಹೋಗೀನಿ ರೀ, ಆಮೇಲೆ ಕಾಶಿಗೆ ಹೋಗೀನಿ, ಆಮೇಲೆ ಉತ್ತರಾಖಂಡ್ ಹೋಗೀನಿ, ಆಮೇಲೆ ಉಜ್ಜಯಿನಿಗೆ ಬಂದೀನಿ ರೀ, ಆಮೇಲೆ ಈಗ ಲಾಸ್ಟಿಗೆ ನರ್ಮದಾ ನದಿಗೆ ಬಂದೀನಿ. ಇನ್ನೂ ಸಂಚಾರ ನಾ ಮಾಡ್ತಿರ್ತೀನಿ ರೀ. ಇದು ನೀವು ತೋರಿಸ್ತಾ ಇರ್ಬೋದು, ಇದು ನರ್ಮದಾ ನದಿ ನೋಡ್ರಿ. ಎಲ್ಲರೂ ಸಂತೋಷವಾಗಿರ್ಬೇಕು, ಎಲ್ಲರೂ ಮನಸ್ಸಿಗೆ ಶಾಂತಿ ಸಿಗ್ಬೇಕಂತ ನಾನು ಭಗವದ್ಗೀತೆಯನ್ನು ನಮ್ಮ ಕನ್ನಡದಲ್ಲಿ ಓದಿ, ಹಿಂದಿದಲ್ಲಿ ನಮ್ಗೆ ಹಿಂದಿನೂ ಬರ್ತ್ರಿ, ತೆಲುಗುನೂ ಬರ್ತ್ರಿ, ತಮಿಳು ಬರ್ತ್ರಿ, 3 ಭಾಷೆದಲ್ಲಿ ನಾನು ಟ್ರಾನ್ಸ್ಫರ್ ಮಾಡ್ತೀನಿ ರೀ. ಇದನ್ನು ನಾನು ಪ್ರಚಾರಕ್ಕಾಗಿ ನಾನು ಮಾಡ್ತಾ ಇಲ್ಲ. ನನಗೆ ಶ್ರೀಕೃಷ್ಣ ಪರಮಾತ್ಮ ನನಗೆ ಇಷ್ಟು ಬುದ್ಧಿಯನ್ನು ಕೊಟ್ಟಿದ್ದಾನೆ. ನಾನು ಇದೇ ಕೊನೆಯ ಸಾಗ್ಲಂತ ನಾನು ನನ್ನ ಭಾವನೆ. ಎಲ್ಲರಿಗೂ ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ.